ಹರ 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 ಮಹಾದೇವ್. ಕೊಡ. ಅಲ್ಲಿ ಏನು ಮಾಡಲ್ಲ. ಆದ್ರೂ ಹೋದ ಸಲದ ಜಾತ್ರೆ ಇಲ್ಲಿದೆ. ಹೋದ ಸಲ ಜಗ್ಗಿ ಗದ್ದಲ.
ಈಗ ಶಿರೂರು ಜಾತ್ರೆಗೆ ಬಂದೀವಿ. ಜಾತ್ರೆ ಒಳಗೆ ಹೋಗೋಣ ಬನ್ನಿ. ಜಾತ್ರೆ ಒಳಗೆ ಎಲ್ಲ ಥರ ಆಟಗಳು ಅದಾವ. ಸಣ್ಣ ಹುಡುಗರು, ದೊಡ್ಡವರು ಎಲ್ಲ ಅದಾವ. ಫುಲ್ ಎಂಜಾಯ್ ಮಾಡ್ಬೋದು. ಇಲ್ಲೈತೆ ನೋಡ್ರಿ ನಮ್ಮ ಹುಲಿ. ಇದು ಸಂಗಮೇಶ್ವರ ದೇವಸ್ಥಾನದ ಮುಂಭಾಗ ದೇವಾಲಯ. ಇದು ಹೊಸದಾಗಿ ನಿರ್ಮಾಣವಾಗಿದೆ ಸಂಗಮೇಶ್ವರ ದೇವಸ್ಥಾನ. ಮೇಲ್ಭಾಗದಲ್ಲಿ ಹೊಸದಾಗಿ ನಿರ್ಮಾಣವಾಗಿದೆ. ರೀಸೆಂಟಾಗಿ ಒಂದು ವರ್ಷ ಆಯ್ತು ಇದನ್ನು ಮಾಡಿ. ಕೆಳಗಡೆ ಒಂದು ದೇವಸ್ಥಾನ ಐತೆ, ಅದು ಹಳೆಯ ದೇವಸ್ಥಾನ. ಇದು ನೋಡಿ, ಇದು ಹಳೆಯ ದೇವಸ್ಥಾನ. ಓಂ ನಮಃ ಶಿವಾಯ. ಸಂಗಮೇಶ್ವರ ಸ್ವಾಮೀಜಿ ಕಿ ಜೈ. ಶಿರೂರಿನ ಸಂಗಮೇಶ್ವರ ದೇವಸ್ಥಾನ.
ಒಳಗ ರಸ್ತದಂತೆ ನೀವು ನಿಂತೀರಿ, ಗಾಡಿ ದಾಟಕತ್ತಾವ. ಒಳಗ್ ಬರ್ರಿ, ಜಾಗ ಸಾಕಷ್ಟು ಜಾಗ ಐತಿ, ಬರ್ರಿ. ಬೈಕ್ ರಗಡ ಐತಿ ನಿಮ್ಗೆ. ದಯಮಾಡಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು.
ಚೆಂಡೂವ ತೇರು ಹೊಂಟೈತೆ, ನಮ್ಮೂರ ಮುಂದೆ ಚಂದಾದ ತೇರು ಹೊಂಟೈತೆ. ಮಲ್ಲಿಗೆ ತೇರು ಹೊಂಟೈತೆ, ನಮ್ ನದಿಯ ದಂಡೆ ಮಾಯಾದ ತೇರು ಹೊಂಟೈತೆ.
ಜಾತ್ರೆ ನೋಡ್ರಿ, ಹೇಳ್ಬೇಕಂದ್ರ ನಮ್ಗೆ ಈಶಾಡಕರ ಮನಸ್ಸಿಲ್ಲ.
ಹಾಂ ಗೌಡ್ರ.
2 ತಿಂಗಳಾತ ಆರಾಮಿಲ್ಲ, ಇನ್ನೂ ಆರಾಮಾಗವಲ್ದು ಕ್ಲೈಮೇಟ್ಗೆ.
ಹಾಂ ಗೌಡ್ರ.
ಅದ್ರ ಸಂಬಂಧ ನಾವು ಈಶಾಡತ್ತಿಲ್ಲ ನಮಗೆ.
ಹರ ಹರ ಮಹಾದೇವ್.
ಜಾತ್ರೆ ಮುಗೀತು, ಬರ್ರಿ ಮನೆಗೆ ಹೋಗೋಣ. ಎಲ್ಲರೂ ಜಾತ್ರೆ ನೋಡಿ ಖುಷಿ ಆಗೈತೆ ಅಂದ್ಕೊಂಡೇನಿ. Thank you, ಧನ್ಯವಾದಗಳು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.